Welcome to GANAVI YouTube channel. ಇವತ್ತು ನಾವು ಬೇಳೆ ಸಾಂಬಾರನ್ನ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತಾ ಇದ್ದೀವಿ. ಇವತ್ತು ಆಲ್ರೆಡಿ ಆಗಲೇ ನಾವು ಟೊಮೊಟೊನ ಮತ್ತು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ರೆಡಿ ಇಟ್ಕೊಂಡಿದ್ದೀವಿ. ಬೇಳೆ ಸಾಂಬಾರು ಎಲ್ಲರ ಮನೆಗೂ ಮಾಡ್ತಾರೆ. ಇದು ಸಿಂಪಲ್ ರೆಸಿಪಿ. ನಮ್ಮನೇಲೂ ಸಹ ಇವತ್ತು ಮಾಡೋಣ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಬೆಳಗ್ಗೆಯಿಂದ ಕಜ್ಜಾಯ ಮತ್ತು ಹಬ್ಬದ ಊಟನ ತಿಂದು ಬೇಜಾರಾಗಿದೆ. ಹಾಗಾಗಿ ಬೇಳೆ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀವಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಮತ್ತು ಕರಿಬೇವು ಮತ್ತು ಇದು ಎಣ್ಣೆ ಏನಿದೆ ಇದಕ್ಕೆ ಹೊಂದ್ಕೊಳ್ಳೋ ರೀತಿ ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಕರಿಬೇವನ್ನ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀವಿ. ಒಂದು 3 ಸಣ್ಣ ಗಾತ್ರದ ಟೊಮೊಟೊನ ಆ್ಯಡ್ ಮಾಡಿದ್ದೀವಿ. ಮೊಸರು ದಾಲು ಮತ್ತು ತೊಗರಿಬೇಳೆಯನ್ನು ತೊಳೆದಿಟ್ಕೊಂಡಿದ್ದೀವಿ. ಸಾಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ. ಈರುಳ್ಳಿ ಮತ್ತು ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಈಗ ಸಾಫ್ಟ್ ಆಗಿದೆ. ಈಗ ಮೊಸರು ದಾಲು ತೊಗರಿಬೇಳೆ ಮಿಕ್ಸ್ ಆಗಿ ನಾವು ತೊಳೆದಿರ್ತಕ್ಕಂಥ ತೊಗರಿಬೇಳೆನ ಈಗ ಆ್ಯಡ್ ಮಾಡ್ತಾಯಿದ್ದೀವಿ. ತೊಗರಿಬೇಳೆ ಹಾಕಿದ್ದೀವಿ. ಈಗ ಒಂದು 3 ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿಯನ್ನು ಹಾಕ್ತಾಯಿದ್ದೀವಿ. ಬೇಳೆ ಸಾಂಬಾರು ಪುಡಿ ಇದು. ನೀರನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಯಾಕೆಂದರೆ ನಮ್ಮ ಮನೆಗೆ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಒಂದು ಚೊಂಬಷ್ಟು ನೀರು ಹಾಕ್ತಾಯಿದ್ದೀವಿ. ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಮ್ಮ ಮನೆಗೆ ಸ್ವಲ್ಪ ಒಂದು 5-6 ಜನ ಇರೋದ್ರಿಂದ ಅಷ್ಟಕ್ಕೆ ನೀರು ಹಾಕ್ಕೋತಾ ಇದೀವಿ. ಅಷ್ಟು ಜನಕ್ಕೆ ಬೇಕಾಗುತ್ತೆ ನೋಡಿ. ಒಂದು ಸ್ವಲ್ಪ ತೆಳ್ಳಗಿರ್ಬೇಕು, ಯಾಕಂದರೆ ಒಂದು 3-4 ವಿಜಿಲ್ ಬರಬೇಕಾಗುತ್ತೆ. ಯಾಕಂದರೆ ಬೇಳೆ ಬೇಯಬೇಕಲ್ಲ ನೋಡಿ. ಈ ಹದದಲ್ಲಿದ್ದರೆ ಸಾಕು. ಅಂದರೆ ಸ್ವಲ್ಪ ತೆಳ್ಳಗಿದ್ರೆ ನಿಮಗೆ ಎಲ್ಲ ನೀಟಾಗಿ ಬೆಂದ ಮೇಲೆ ಮತ್ತು ಎಲ್ಲ ಆ್ಯಡಾಗಿರುತ್ತೆ. ಏನು ಟೊಮೊಟೊ ಆಗಿರ್ಬೋದು, ಕರಿಬೇವು ಮತ್ತು ಈರುಳ್ಳಿ, ಸಾಸಿವೆ ಎಲ್ಲದು ನಾವೇನು ಒಗ್ಗರಣೆ ಮಾಡಿರ್ತೀವಲ್ಲ ಅದು ನೀಟಾಗಿ ಬರುತ್ತೆ. ಈ ಹದದಲ್ಲಿದ್ದರೆ ಸಾಕು. ಸ್ವಲ್ಪ ತೆಳ್ಳಗಿರಬೇಕು ಇದು, ಯಾಕೆಂದರೆ ರಸಮ್ ಅಲ್ವಾ, ಹಾಗಾಗಿ ಸ್ವಲ್ಪ ತೆಳ್ಳಗಿರಬೇಕು. ನೋಡೋಣ. ಈಗ ಸಂಪೂರ್ಣವಾಗಿ ಸುಮಾರು ಒಂದು 3 ವಿಜಿಲ್ ಬಂದಿದೆ. ಈಗ ಕೊನೆ ವಿಜಿಲ್ ಬರಲಿ, ತದಾದ ನಂತರ ತೆಗೆದು ನೋಡೋಣ ಯಾವ ರೀತಿ ಬಂದಿದೆ ಅಂತೇಳಿ. ಕಂಪ್ಲೀಟಾಗಿ ಆರಿದೆ, ತೆಗೆಯೋಣ. ಚೆನ್ನಾಗಿ ಬಂದಿದೆ, ಕಲರೆಲ್ಲ ಚೆನ್ನಾಗಿದೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಅಡಿಷ್ನಲಾಗಿ ಆ್ಯಡ್ ಮಾಡ್ತಾಯಿದ್ದೀವಿ. ಬಿಸಿ ಇದೆ. ರಿವ್ಯೂ ನೋಡೋಣ ಈಗ ಹೆಂಗೆ ಬಂದಿದೆ ಅಂತ.
ಸೂಪರಾಗಿ ಬಂದಿದೆ ಬೇಳೆ ಸಾರು. ಚಳಿಗೂ ಈ ಬೇಳೆ ಸಾರಿಗೂ ಸೂಪರಾಗಿದೆ, ಸೂಪರಾಗಿದೆ.
ಚಳಿಗೆ ಚೆನ್ನಾಗಿದೆ ಅಂತೆ ಬೇಳೆ ಸಾರು. ನಮ್ಮ ಬಾಮೈದಂದು ನೋಡೋಣ ರಿವ್ಯೂ. ಹೇಳಪ್ಪ ಬಾಮೈದ, ಚೆನ್ನಾಗಿತ್ತಾ?
Super.
Okay, thank you, thank you for watching GANAVI YouTube channel. ಧನ್ಯವಾದಗಳು, ಎಲ್ಲರಿಗೂ ಒಳ್ಳೆಯದಾಗಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. Thank you.